ನಮಸ್ಕಾರ ಎಲ್ರಿಗೂ, ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಇವತ್ತಿನ ಈ ವ್ಲಾಗ್ ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ, ಹಾಗೆ ಡೈಲಿ ವ್ಲಾಗ್ ಕೂಡ ಆಗಿರುತ್ತೆ. ನನ್ನ ಇವತ್ತಿನ ಈ ವ್ಲಾಗ್ನ ನೀವು ನೋಡೋಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಹಾಕಿ, ಸೊ that ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫ್ಯೂಚರಲ್ಲಿ ಮೊದಲು ಬಂದು ತಲುಪುತ್ತೆ. ಇದನ್ನು ನಾನು ಪ್ರತಿ ಸರಿ ಯಾಕೆ ಹೇಳ್ತೀನಿ ಅಂತಂದರೆ ಹೊಸದಾಗಿ ವಿಡಿಯೋ ನೋಡೋರಿಗೆ ಹೆಲ್ಪ್ ಆಗಲಿ ಅನ್ನೋದು ಕಾರಣ ಕೇಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಎಲ್ಲಿವರೆಗೂ ಆಗುತ್ತೋ, ಮಾರ್ನಿಂಗ್ ನಾನು ಶುರು ಮಾಡಿದ್ದೀನಿ, ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇವಾಗ ಏನೇನು ಮಾಡ್ತೀನಿ ಅದನ್ನೆಲ್ಲ ಕೂಡ ಅಪ್ಡೇಟ್ ಮಾಡ್ತೀನಿ. ಬನ್ನಿ ಇವತ್ತಿನ ದಿನನ ಶುರು ಮಾಡೋಣ. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತಾ ಇರೋದು, ಆ ರೆಸಿಪಿನ ತೋರಿಸ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಆ ದೋಸೆ ರೆಸಿಪಿ ಬನ್ನಿ, ಅದು ಕ್ವಿಕ್ಕಾಗಿ ಈಸಿಯಾಗಿ ಆಗುವಂಥ ರೆಸಿಪಿನ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಗಣೇಶನ ಇಟ್ಟಿದ್ದಾರಲ್ಲ, ಸೊ ಹಂಗೆ ಹಾಕ್ಬಿಟ್ಟಿದ್ದಾರೆ. ಸೊ ಅದು ಕಾಪಿರೈಟ್ ಎಲ್ಲ ಬೀಳೋ ಚಾನ್ಸಸ್ ಇದೆ. ಸೊ ಹಂಗಾಗಿ ನಾನು ಆದಷ್ಟು ವಾಯ್ಸ್ ಓವರ್ ಆಮೇಲೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಆದಷ್ಟು ಅಲ್ಲಿಂದ ಅಲ್ಲಿಗೆ ಅಪ್ಡೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಯಾಕೆ ನಾನು ಈ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ ಅಂದರೆ, ನಾವು ನಿಮ್ಮನ್ನ ಮರ್ತೇ ಬಿಡ್ತೀವಿ, ಏನೋ ಒಂದು ಅಪ್ಲೋಡ್ ಮಾಡ್ತಾಯಿರಿ ನೆನಪಿರ್ತೀರಾ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಸೊ ಅವರಿಗೋಸ್ಕರ ನಾನು ಡೈಲಿ ವ್ಲಾಗ್ನ ಅಪ್ಡೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಮಾಡ್ತಾಯಿದ್ದೀನಿ. ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಎಷ್ಟು ಜನಕ್ಕೆ ಇಷ್ಟ ಆಗೋ ಗೊತ್ತಿಲ್ಲ, ಬಟ್ ನನ್ನ ಪ್ರೀತಿಸೋರ್ಗಂತೂ ಇಷ್ಟ ಆಗುತ್ತೆ. ಸೊ ಅವರಿಗೋಸ್ಕರ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೋಗಿ ರೆಸಿಪಿ ಮಾಡೋಣ.
ಮೊದಲು ಅಡುಗೆ ಮನೆಗೆ ಬಂದು ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಮಿಕ್ಸಿ ಜಾರು, ಟೊಮೆಟೊ ಎಲ್ಲ ಈಚೆನೇ ಇತ್ತು, ಸೊ ಅದನ್ನು ಕೂಡ ಎತ್ತಿಟ್ಕೊತಾ ಇದ್ದೆ. ಕೆಲವೊಮ್ಮೆ ಫ್ರಿಡ್ಜಲ್ಲಿರುತ್ತೆ. ತುಂಬ ಟೊಮೆಟೊ ಇದೆ, ಟೊಮೆಟೊ ರೇಟ್ ಕಮ್ಮಿ ಆಗಿದೆ. ಸೊ ಹಂಗಾಗಿ ಇವಾಗ ಎಲ್ರಿಗೂ ಟೊಮೆಟೊ ಹಣ್ಣು ಸಿಗೋದ್ರಿಂದ ಆರಾಮಾಗಿ ಮಾಡ್ಕೋಬೋದು ಈ ರೆಸಿಪಿನ. ಹಾಗೆಯೇ ನೈಟು ಚಿಕನ್ ಸಾಂಬಾರು ಮಾಡಿದ್ವಿ, ಅದು ಕುಕ್ಕರಲ್ಲೇ ಇತ್ತು. ಅದನ್ನು ಒಂದು ತಪ್ಪಲೆಗೆ ತೆಗೆದಿಟ್ಬಿಟ್ಟು ಅದನ್ನು ತೊಳೆಯೋದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು, ಅಷ್ಟರಲ್ಲಿ ನಾನು ಹೆಚ್ಕೊಳ್ಳೋಷ್ಟ್ರಲ್ಲೆಲ್ಲನೂ ಕೂಡ ಬಿಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡೋದಕ್ಕೆ ಎತ್ತಿಟ್ಕೊಂಡೆ. ಇವಾಗ ಟೊಮೆಟೊನ ಒಂದು ಮೂರನ್ನ ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊತಾ ಇದ್ದೀನಿ.
ಇವಾಗ ಎಲ್ಲ ಹಚ್ಕೊಂಡಿದ್ದೀನಿ. ಒಂದು 3 ಟೊಮೆಟೊನ ಕಟ್ ಮಾಡಿ ಇದ್ರೊಳಗಡೆ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ಶುಂಠಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಶುಂಠಿನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ then chilli ಪೌಡರ್ನ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರ್ 1 ಸ್ಪೂನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಇವಾಗ ನೀರು ಹಾಕೋಬಾರ್ದು, ಹಂಗೆ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆಗಿದೆ ನುಣ್ಣಗೆ. ರವೆನ ತೊಗೊಂಡಿದ್ದೀನಿ, 1 ಕಪ್ ಆಗುವಷ್ಟು ರವೆನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇದು ಬಂದು ಅಕ್ಕಿ ಹಿಟ್ಟು.
ಗೋಧಿ ಹಿಟ್ಟು.
ದೋಸೆ ಬ್ಯಾಟರ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 1 ಕಪ್ಪು ಅಕ್ಕಿ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1 ಕಪ್ಪು ರವೆ, ನಾರ್ಮಲ್ ರವೆನ ತೊಗೊಂಡಿದ್ದೀನಿ, ಸಣ್ಣ ರವೆನೇ, ದಪ್ಪ ರವೆ ತೊಗೊಳ್ಬೇಡಿ. ಆ್ಯಂಡ್ 1 ಸ್ಪೂನ್ ಆಗೋಷ್ಟು ಜೀರಿಗೆನ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದು ಮೂರೂ ಕೂಡ ರುಬ್ಬಿ ಕೂಡ ಮಿಕ್ಸಿಲಿ ಗ್ರೈಂಡ್ ಕೂಡ ಮಾಡ್ಕೊಳ್ಬೋದು, ಹಂಗೇನೂ ಕೂಡ ಹಾಕ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀರು ಹಾಕಿದಾಗ ಒಂದೇ ಕಡೆ ಹೊರ್ಟೋಗ್ಬಿಡುತ್ತೆ. ಸೊ ಹಿಂಗೇನೆ ಪುಡಿ ಹಿಟ್ಟಾಗ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಅದಾದಮೇಲೆ ಇದಕ್ಕೆ ನಾನು ಟೊಮೆಟೊ ಪ್ಯೂರಿ ಏನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಇವಾಗ ಒಂದು ಸತಿ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು, ಅದೇ ಕಪ್ಪಲ್ಲಿ 1 ಕಪ್ ನೀರು ಹಾಕ್ಕೊಂಡು ಜಾರೊಳಗಡೆ ಮಿಕ್ಕಿರೋ ಮಸಾಲೆ ಎಲ್ಲ ಏನು ವೇಸ್ಟ್ ಮಾಡೋದು ಅಂತ ಅದಕ್ಕೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಿಂಗೆ ಅಳ್ಳಾಡ್ಸಿದ್ರೆ ಎಲ್ಲ ಜಾರಲ್ಲಿರೋ ಮಸಾಲೆ ಎಲ್ಲನೂ ಕೂಡ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಅದೇ ನೀರನ್ನೇ ನಾನು ಇವಾಗ ದೋಸೆ ಬ್ಯಾಟರ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ದಂಗೆ ನೀಟಾಗಿ ಕೈಯಲ್ಲಾದರೂ ಸರಿ ಸ್ಪೂನಲ್ಲಾದರೂ ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ನೀಟಾಗಿ ಮಿಕ್ಸ್ ಆಗಿದೆ, ಏನೂ ಒಂಚೂರು ಗಂಟೇನೂ ಇಲ್ಲ. ಮತ್ತು ಇದಕ್ಕೇ ಮಿಕ್ಸಿಯಲ್ಲಿ ಸ್ವಲ್ಪ ಇನ್ನೂ ಚೂರು ಮಸಾಲೆ ಇತ್ತು, ಸೊ ಹಾಗಾಗಿ ಅದಕ್ಕೇ ಹಾಕ್ಕೊಂಡು ಇನ್ನೂ 1 ಕಪ್ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಫುಲ್ ಇದನ್ನು ಇವಾಗ ದೋಸೆ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿರೋದು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಇದನ್ನು ಇವಾಗ ಮಿಕ್ಸ್ ಮಾಡಿ ಇದಕ್ಕೆ ಇನ್ನೇನು ಆ್ಯಡ್ ಮಾಡೋಂಗಿಲ್ಲ. ಇಷ್ಟನ್ನು ಇವಾಗ ನಾವು ಒಂದು ಕಾಲು ಗಂಟೆ ಹಾಗೇ ನೆನ್ಕೊಳ್ಳೋದಕ್ಕೆ ಬಿಡಬೇಕು. ರವೆ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕಲ್ವ, ಹಾಗಾಗಿ ಒಂದು 15 ನಿಮಿಷ ಹಾಗೆ ಬಿಟ್ಟು ಅದು ನೆನ್ಕೊಳ್ಳೋ ಅಷ್ಟರಲ್ಲಿ ಸಿಂಕಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲನೂ ಕೂಡ ತೊಳ್ಕೊತಾ ಇದ್ದೀನಿ. ಇವಾಗ ನನ್ನ ಮಗ ಎದ್ದೇಳೋಷ್ಟರಲ್ಲಿ ಎಲ್ಲ ಮಲ್ಟಿ ಟಾಸ್ಕ್ನೂ ಒಟ್ಟೊಟ್ಟಿಗೆ ಮಾಡಿಕೊಂಡ್ರೆ ಅಷ್ಟೇ ಕೆಲಸ ಮುಗಿಯೋದು, ಇಲ್ಲ ಅಂತಂದರೆ ಅವ್ನು ಬಂದರೆ ಇನ್ನೂ ಸ್ವಲ್ಪ ಕೆಲಸಗಳನ್ನ ಜೊತೇಲಿ ಕೊಡ್ತಾನೆ. ಹಂಗಾಗಿ ಪಾತ್ರೆ ಎಲ್ಲ ತೊಳ್ಕೊಂಡೆ. ಇವಾಗ ಚಟ್ನಿ ಮಾಡೋದಕ್ಕೆ ನಾನು ಕಾಯಿ ಚಟ್ನಿನೇ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಕಾಯಿ, ಕಡಲೆ, ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನನ್ನ ಮಗ ಅಷ್ಟರಲ್ಲಿ ಎದ್ದು ಬಂದ, ನನ್ನ ತಮ್ಮ ಮೇಲಿಂದ ಕರ್ಕೊಂಡು ಬಂದ. ಅವನು ಗಣೇಶನ ಇಟ್ಟಿದ್ದಾರಲ್ಲ ಅಲ್ಲಿಗೆ ಹೋಗ್ಬೇಕಾಗಿತ್ತು. ನನ್ನ ತಮ್ಮ ಅಲ್ಲಿಗೆ ಹೊರ್ಟೋಯ್ತಾನೆ ನನ್ನ ಬಿಟ್ಟು ಅಂತ ಅವನನ್ನು ಬಿಡ್ತಾ ಇರಲಿಲ್ಲ. ಇಲ್ಲಾಂದರೆ ಅವ್ನು ಒಬ್ಬನೇ ಎದ್ಬಿಟ್ಟು ಬರ್ತಾಯಿದ್ದ. ಅಲ್ಲಿ ಸಾಂಗ್ ಬೇರೆ ಹಾಕಿದ್ರಲ್ಲ ಗಣೇಶನ ತಕ್ಕ ಹೋಗೋದಕ್ಕೆ ಅವನು ಹೊರ್ಟೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಇವನು ಅವನ ಜೊತೆ ಹೋಗೋದಕ್ಕೆ ಅಳ್ಕೊಂಡು ಬಂದ. ಆಮೇಲೆ ಅವನು ವಾಶ್ರೂಮ್ಗೆ ಹೋಗೋದು ಬಾ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಅವನು ಸ್ವಲ್ಪ ಹೊತ್ತು ಎತ್ಕೊಂಡಿದ್ದು. ಅವನೆಲ್ಲ ಸ್ವಲ್ಪ ಸಮಾಧಾನ ಆದಮೇಲೆ ಅವನನ್ನು ಅಲ್ಲೇ ಕೂರಿಸಿ ಮಿಕ್ಕಿದ ಕೆಲಸನ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅವನು ನಾನು ಹೇಳಿದ್ನಲ್ಲ ಕೆಲಸ ಕೊಡ್ತಾನೆ ನನಗೆ ಅಂತ ಹೇಳ್ಬಿಟ್ಟು ಗ್ಯಾಸ್ದು ಸ್ಟೌದು ಎಲ್ಲನೂ ಒಲೆನೆಲ್ಲ ತೆಗೆದು ಪ್ಲೇಟೆಲ್ಲ ತೆಗೆದು ಎತ್ತಿಡ್ತಾಯಿದ್ದ. ಆಮೇಲೆ ಅದೇ ಕೆಲಸ ಮತ್ತೆ ನನ್ನ ಕೆಲಸ ಕೊಟ್ಟ ಕೆಲಸ ಮಾಡಿಕೊಂಡು ಚಟ್ನಿಗೆ ರುಬ್ಕೊಂಡೆ. ಚಟ್ನಿ ರೆಡಿಯಾಗಿದೆ. ಇವಾಗ ಬ್ಯಾಟರ್ ಕೂಡ 15 ನಿಮಿಷ ಆಗಿದೆ. ಇವಾಗ ಈ ರೀತಿಯಾಗೆ ಸ್ವಲ್ಪ ನೆಂದಿದೆ ರವೆ ಎಲ್ಲನೂ ಕೂಡ. ಇವಾಗ ಇದನ್ನ ಒಂದು ಸತಿ ಮಿಕ್ಸ್ ಮಾಡಿಕೊಂಡೆ, ಸ್ವಲ್ಪ ಗಟ್ಟಿನೇ ಅನ್ನಿಸ್ತು. ಸೊ ಹಂಗಾಗಿ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ನಾವು ನೀರು ದೋಸೆ ಹಾಕ್ತೀವಲ್ಲ, ಅದಕ್ಕೆ ಇರಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗೆ ಬ್ಯಾಟರು ಸರಿಯಾಗಾಗತ್ತೆ. ಜಾಸ್ತಿ ತೆಳ್ಳಗೂ ಮಾಡ್ಕೋಬಾರ್ದು, ಜಾಸ್ತಿ ಗಟ್ಟಿಗೂ ಮಾಡ್ಕೋಬಾರ್ದು, ಮೀಡಿಯಮಾಗೆ ದೋಸೆ ಬಿಡೋದಕ್ಕೆ ಈಸಿಯಾಗಿ, ನೀರು ದೋಸೆ ಅದಕ್ಕೆ ಅಂತ ಹೇಳಿದ್ರು ತಪ್ಪಾಗಲ್ಲ, ಆ ಥರ ಮಾಡ್ಕೊಳ್ಬೇಕು.
ಯಾಕೋ ನೇಲ್ ಪಾಲಿಶು ಯಾಕೆ ತಂದಿದ್ಯಾ ಅವೆಲ್ಲ?
ನಾನು
ಹ್ಞೂ
ಬಿಸಿ ಇಲ್ಲಿ ಅಕ್ಕ ನಾನಿಲ್ಲಿ.
ಅಲ್ಲಾಕತ್ಯಾ ಹುಡುಗಿನ ನೀನು? ಎಲ್ಲಿತ್ತದು?
ಇಲ್ಲಿ.
ಎಲ್ಲಿ ಫ್ರಿಡ್ಜು? ಥೂ, ಹುಡುಗಿರು ಹಾಕೊಳ್ಳೋದು, ಹುಡುಗರೆಲ್ಲ ಹಾಕಬಾರ್ದದ. ಹೌದು, ಹುಡುಗಿರಷ್ಟೇ ಹಾಕೊಳ್ಳೋದು. ಹುಡುಗಿನಾ? ಮತ್ತೆ ಯಾಕತ್ತೀಯಾ?
ಹುಡುಗಿರಂದ್ರೆ ಹಾಕೊಳ್ಳೋದು, ಹುಡುಗರೆಲ್ಲ ಹಾಕೊಳ್ಳೋದು ನೇಲ್ ಪಾಲಿಶು ಹಾಕತ್ಯಾ? ಥೂ, ಹಂಗಾರೆ ನೀವು ಹುಡುಗಿ.
ತವಾ ಕಾಯಕ್ಕಿಟ್ಟಿದೆ, ತವಾ ಕಾದಿದೆ. ಇದಕ್ಕೆ ಎಣ್ಣೆ ಹಾಕಲೇಬೇಕು ಕಂಪಲ್ಸರಿ. ಕೆಳಗಡೆ ಎಣ್ಣೆ ಹಾಕಿಲ್ಲ ಅಂತಂದರೆ ದೋಸೆ ಎದ್ದೇಳೋದಿಲ್ಲ. ಹಾಗಾಗಿ ತವಕ್ಕೆಲ್ಲ ಎಣ್ಣೆ ಎಲ್ಲ ಫುಲ್ ಸವರಿ ಅದು ಆದಮೇಲೆ ನಾನು ನೀರು ದೋಸೆ ಬಿಟ್ಕೊಳ್ಳೋ ಥರ ಇದನ್ನು ಬಿಟ್ಕೊತಾ ಇದ್ದೀನಿ. ಈ ರೀತಿಯಾಗಿ ಬ್ಯಾಟರ್ ಕರೆಕ್ಟಾಗಿದ್ದರೆ ಈ ರೀತಿಯಾಗೇ ಇರುತ್ತೆ. ಮತ್ತು ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ ಅಂತ ನಾನು ತಪ್ಪು ಮಾಡಿದ್ರು ಕೂಡ ಅದನ್ನು ತೋರಿಸಿ ನಿಮಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಬಿಡಬೇಕಾದ್ರೆ ಉರಿ ಹೈಯಲ್ಲೇ ಇರಲಿ. ಆ್ಯಂಡ್ ಬಿಟ್ಟು ಎಲ್ಲ ಆದಮೇಲೆ ಒಂದು 2 ನಿಮಿಷ ಇದನ್ನು ನಾವು ಹಂಗೇ ಬೇಯಿಸ್ಕೋಬೇಕು. ಏನು ಪ್ಲೇಟೆಲ್ಲ ಮುಚ್ಚಬೇಡಿ. ಅದಾದಮೇಲೆ ಇದೊಂದು 2 ನಿಮಿಷ ಹಂಗೆ ಬೇಯಿಸ್ಕೊಂಡಾದ್ಮೇಲೆ ಪ್ಲೇಟ್ ಮುಚ್ಚಿ ಆದಮೇಲೆ ಒಂದೆರಡು ನಿಮಿಷ ನೀವು ಹೈ ಫ್ಲೇಮಲ್ಲೇ ಇರಲಿ, ಏನು ಪ್ರಾಬ್ಲಮ್ ಏನಿಲ್ಲ. ಅದಾದಮೇಲೆ ನೀವು ಪ್ಲೇಟ್ನ ಯಾವಾಗ ತೆಗಿತೀರಾ ಅದಾದಮೇಲೆ ಫುಲ್ಲು ಸಿಮ್ಮಲ್ಲಿ ಉರಿನ ಇಟ್ಬಿಡಿ. ಜಾಸ್ತಿ ಉರಿ ಇಟ್ಟರೆ ಫುಲ್ ಸೀದೋಗ್ಬಿಡುತ್ತೆ. ನಂದು ಇದು ಫಸ್ಟ್ನೇ ದೋಸೆ ಅದೇ ಥರ ಆಗಿದ್ದು, ಫುಲ್ಲು ಜಾಸ್ತಿ ಉರಿಯಲ್ಲಿ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದು ಕ್ರಿಸ್ಪಿಯಾಗಿ ಎದೊಳಗೆ ಬಿಡಬೇಕಲ್ವ, ಹಾಗಾಗಿ ಜಾಸ್ತಿ ಉರಿಲಿ ಇಟ್ಟರೆ ಈ ಥರ ಕೆಳಗಡೆ ಸೀದೋಗ್ಬಿಡುತ್ತೆ. ಚೆನ್ನಾಗಿತ್ತು, ಸೀದೋಗಿತ್ತು ಅಂತ ಏನು ಚೆನ್ನಾಗಿರ್ಲಿಲ್ಲ ಅಂತಲ್ಲ, ಇದೇ ಚೆನ್ನಾಗಿ ಟೇಸ್ಟ್ ಇದ್ದಿದ್ದು ಅಂತಲೇ ಹೇಳ್ಬೋದು. ಇದು ಜಾಸ್ತಿ ಸೀದಿದ್ದು ಕ್ರಿಸ್ಪಿಯಾಗಿದ್ದಿದ್ದೇನೆ. ಸ್ವಲ್ಪ ಬೇರೆದಕ್ಕೆ ನಾರ್ಮಲ್ ಹೋಲ್ಸಿದ್ರೆ ಅದು ಟೇಸ್ಟ್ ಚೆನ್ನಾಗಿತ್ತು. ಬಟ್ ಸೀದ್ರೆ ಯಾರೂ ನೋಡೋದಕ್ಕಾಗಲಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇದನ್ನ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಮೀಡಿಯಮ್ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಅದೇ ಥರ ಅದೇ ಪ್ರೊಸೀಜರ್ ಎಣ್ಣೆ ಹಾಕಿ ಮತ್ತೆ ತವಾಗೆ ಅದನ್ನು ದೋಸೆ ಬ್ಯಾಟರ್ ಏನಿದೆ ಅದನ್ನು ನೀರು ದೋಸೆ ಅದಕ್ಕಿರುತ್ತಲ್ಲ ಅದನ್ನು ಬಿಟ್ಕೊಂಡು ಉಪ್ಪು ಸಪ್ಪೆ ಎಲ್ಲ ಕರೆಕ್ಟಾಗಿತ್ತು, ಮತ್ತು ಖಾರನೂ ಕೂಡ ಕರೆಕ್ಟಾಗಿ ಇತ್ತು. ತುಂಬ ರುಚಿಯಾಗಿತ್ತು ಮತ್ತು ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ. ಚಟ್ನಿ ಸಾಂಬಾರು ಸಾಗು ಜೊತೆಯೂ ತಿನ್ಬೋದು. ಆ್ಯಂಡ್ ನಾನು ಹೇಳ್ದಂಗೆ ಕಮ್ಮಿ ಮಾಡ್ಕೋಬೇಕು ಉರಿನ, ಆವಾಗಷ್ಟೇ ಸರಿ ಹೋಗೋದು. ಸೆಕೆಂಡ್ ದೋಸೆ ಪರವಾಗಿಲ್ಲ, ಚೆನ್ನಾಗಿ ಬಂತು. ಇವಾಗ ಮಾಡಿಟ್ಕೊಂಡಿರೋ ಚಟ್ನಿ ಜೊತೆ
ಟೊಮೆಟೊ ದೋಸೆ ತಿನ್ನಲು ಸಿದ್ಧ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಅಪ್ಪು ತಿಂದು ರುಚಿ ಹೇಗಿದೆ ಅಂತ ಹೇಳ್ತಾನೆ. ಅವನಿಗೆ ಫಸ್ಟ್ ದೋಸೆನ ಹಂಗೆ ತಿನ್ನಿಸ್ದೆ ಅವನಿಗೇನೆ ಅಲ್ಲೇ. ನಾನು ಮಾಡ್ಬೇಕಾದ್ರೆ ಅವ್ನು ಬಂದವಾಗ ಅಲ್ಲೇ ತಿನ್ನಿಸ್ಕೊಡ್ತೀನಿ, ಇಲ್ಲ ಅಂತಂದರೆ ಅವನೇ ತಿಂತೀನಿ ಅಂದರೆ ಅವನಿಗೆ ಕೊಡ್ತೀನಿ, ಇಲ್ಲಾಂದರೆ ಆಮೇಲೇ ಕೂತ್ಕೊಂಡು ಅವನಿಗೆ ತಿನ್ನಿಸ್ಕೊಡ್ತೀನಿ. ಈಗ ಅಪ್ಪುಗೆ ಕೇಳ್ತಾಯಿದ್ದೆ ನಾನು, ತಿನ್ನಿಸ್ಕೊಟ್ಟೆ. ಅವ್ನು ನಾನೇ ತಿಂತೀನಿ ಅಂತ ಕೇಳ್ತಾಯಿದ್ದ. ಮತ್ತೆ ಎಲ್ಲ ಹಾಳು ಮಾಡ್ತಾನೆ, ಎಲ್ಲ ತೆಗ್ದು ತೆಗ್ದು ಎಸೆಯೋದು, ಮನೆ ತುಂಬ ಎಲ್ಲ ಮಾಡ್ತಾನೆ. ಸೊ ಹಂಗಾಗಿ ತಿನ್ನಿಸ್ಕೊಡ್ತಿದ್ದೆ, ಸೂಪರಾಗೈತೆ ಅಂತ ಹೇಳ್ತಾಯಿದ್ದ. ಅವ್ನು ಮತ್ತೆ ತಿನ್ಸೋಕೆ ಹೋದೆ, ಇಲ್ಲ ನಾನೇ ತಿಂತೀನಿ ಅಂತ ಹೋಗ್ತಿದ್ದ. ಸೊ ಹಾಗಾಗಿ ಅವನಿಗೆ ತಿನ್ನಿಸ್ಕೊಟ್ಟು ಆಮೇಲೆ ತಿನ್ಸೋಣ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಟೇಸ್ಟ್ ಹೇಗಿದೆ ಅಂತ ಹೇಳ್ಬೇಕಲ್ವ, ಹಾಗಾಗಿ ನಾನು ತಿಂದು ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಮಾಡಿರೋದಲ್ವ, ಕರೆಕ್ಟಾಗಿದ್ದರೆ ರೆಫರ್ ಮಾಡ್ಬೋದು, ಇಲ್ಲ ಅಂತಂದರೆ ಬೇಡ ಅಂತ ಹೇಳ್ಬಿಟ್ಟು ತಿಂದೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಏನೂ ಇಲ್ಲದ ಟೈಮಲ್ಲಿ ಇಷ್ಟು ಐಟಮ್ ಇದ್ದರೆ ಆರಾಮಾಗೆ ದೋಸೆನ ಮಾಡ್ಕೋಬೋದು. ರಾತ್ರಿನೇ ಎಲ್ಲ ನೆನೆಸಿ ಅದನ್ನು ಸಂಜೆ ರುಬ್ಬಿ ಬೆಳಗ್ಗೆ ದೋಸೆ ಬಿಟ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ ಅಂತಂದರೆ ಈ ಥರ ಒಂದು ಕಾಲು ಗಂಟೆ ನೆನೆಸಿ ಒಂದು ಕಾಲು ಗಂಟೆಯಲ್ಲಿ ಬಿಟ್ಕೊಂಡ್ರೆ ರುಚಿಕರವಾದ ಟೊಮೆಟೊ ದೋಸೆ ತಿನ್ನಲು ಸವಿಯಲು ಸಿದ್ಧ ಅಂತಲೇ ಹೇಳ್ಬೋದು. ಆ್ಯಂಡ್ ತಿನ್ಕೊಂಡು ತಿನ್ಕೊಂಡು ಹಂಗೇ ದೋಸೆನೂ ಕೂಡ ಬಿಟ್ಕೊಂಡು ಎಪ್ಕೊತಾ ಇದ್ದೆ. ನೋಡಿ, ಇದು ಫುಲ್ಲು ಕಮ್ಮಿ ಉರಿಲಿ ಇಟ್ಕೊಂಡು ಕ್ರಿಸ್ಪಿ ಆಗೋ ತನಕ ದೋಸೆ ಹೆಂಚು ಮೇಲೇ ಹಂಗೆ ಬಿಟ್ಟು ಮಾಡಿದ್ದಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಒಟ್ನಲ್ಲಿ ತಾಳ್ಮೆಯಿಂದ ನಿಧಾನಕ್ಕೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಚಿಕನ್ ಸಾಂಬಾರು ಇತ್ತಲ್ಲ, ಅವನಿಗೆ ನನ್ನ ತಮ್ಮಂಗೆ 2 ದೋಸೆ ಹಾಕ್ಕೊಟ್ಟು ಚಿಕನ್ ಸಾಂಬಾರು ಚಟ್ನಿ 2 ಹಾಕ್ಕೊಟ್ಟು ತಿನ್ಕೊಂಡ. ಅದಾದಮೇಲೆ ಅವನು ಅಂಗಡಿ ಹತ್ರ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದ. ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ನಮ್ಮನೆ ದೇವ್ರ ಮನೆ ಕದ ಇಲ್ಲ, ಅದಕ್ಕೋಸ್ಕರ ಅವನು ದೇವ್ರ ಮನೇಲೇ ಇರ್ತಾನೆ, ದೇವ್ರ ಮನೆಯಿಂದ ಏನೇನೋ ತೀಟೆ ಮಾಡ್ತಿರ್ತಾನೆ. ಸೊ ಹಾಗಾಗಿ ಅಲ್ಲೇ ಹೋಗಿ ಕೂತ್ಕೊತಾನೆ. ಸೊ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡು ಕಸ ಎಲ್ಲ ಗುಡಿಸಿ ಅವನಿಗೆ ಮಧ್ಯಾಹ್ನ ಊಟನೂ ಮಾಡಿಸಿ ಮಲಗಿಸಿ, ಅದಾದಮೇಲೆ ನಾನು ನನ್ನ ಕೂದಲು ಸ್ವಲ್ಪ ಸ್ಪ್ಲಿಟ್ ಎಂಡ್ಸ್ ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ಮೊದಲೆಲ್ಲ ನಾನು ಹೇರ್ ಕಟ್ ನಾನೇ ಮಾಡ್ಕೊತಾ ಇದ್ದೆ. ಎಲ್ಲೋ ಒಂದೊಂದು ಸರಿ ಅಷ್ಟೇ ನಾನು ಹೇರ್ ಕಟ್ ಮಾಡಿಸ್ತಾ ಇದ್ದಿದ್ದು. ಬಟ್ ನಾನೇ ಸುಮಾರು ಸರಿ ನಾನೇ ಮಾಡ್ಕೊತಾ ಇದ್ದೆ. ಅದನ್ನು ಯಾವ ರೀತಿ ಮಾಡ್ಕೊತೀನಿ ಅನ್ನೋದನ್ನು ನಾನು ಒಂದು ಸರಿನೂ ತೋರಿಸಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ನಾನೇ ಹೇಗೆ ಹೇರ್ ಕಟ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವೆಲ್ರಿಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಫಸ್ಟು ಕೂದಲು ಸಿಕ್ಕೆಲ್ಲ ಬಿಡಿಸ್ಕೊಂಡೆ. ಇದಕ್ಕೆ ಬೇಕಾಗಿರೋದು ವಾಟರ್ ಸ್ಪ್ರೇ ಮಾಡೋದಕ್ಕೆ ಬಾಟಲು, 2 ರಬ್ಬರು, ಸಿಸರು ಮತ್ತು ಕುಂಬು ಇಷ್ಟು ಬೇಕು. ನಿಮಗೇನು ಕೂದಲು ಸ್ಟ್ರೈಟ್ ಇದೆ ಅಂತಂದರೆ ಈ ಥರ ಕೂದಲನ್ನ ನೆನೆಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನನ್ನ ಕೂದಲು ಸ್ವಲ್ಪ ಕರ್ಲಿ ಮತ್ತು ಫ್ರೀಝಿ ಆಗಿರೋದ್ರಿಂದ ನಾನು ಒಂದು ಬಾಚಿದ್ರೆ ಅದು ಸ್ಟ್ರೈಟಿಗೆ ಬರೋಲ್ಲ, ಕಟ್ ಮಾಡ್ಬೇಕಾದ್ರೆ ಸ್ಟ್ರೈಟ್ ಬರೋಲ್ಲ ಅಂತ ಹೇಳ್ಬಿಟ್ಟು ನಾನು ಫುಲ್ ಕೂದಲನ್ನೆಲ್ಲ ಒದ್ದೆ ಮಾಡ್ಕೊಂಡಿದ್ದೀನಿ. ಒದ್ದೆ ಮಾಡಿಕೊಂಡು ಫುಲ್ ಮುಂದಕ್ಕೆ ಕೂದಲನ್ನ ಬಾಚ್ಕೋಬೇಕು. ಮುಂದಕ್ಕೆ ಫುಲ್ ಕೂದಲು ಎಲ್ಲ ಬಾಚ್ಕೊಂಡು ಒಂದು ರಬ್ಬರ್ ಬ್ಯಾಂಡನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಹಣೆ ತುದಿ ಕಟ್ಕೊತಾ ಇದ್ದೀನಿ. ನೀವು ಹಣೆ ಮೇಲಕ್ಕೆ ಬರಂಗು ಬೇಕಾದ್ರೆ ಅದನ್ನ ಪೋನಿನ ಮುಂದೆಗಡೆಗೆ ಹಾಕ್ಕೊಂಡು ನೀವು ಕಟ್ ಮಾಡ್ಕೋಬೋದು.
ಇವಾಗ ಇಲ್ಲಿ ಒಂದು ತುದಿಗೆ ನಿಮಗೆ ಎಷ್ಟು ಕೂದಲು ಕಟ್ ಮಾಡಬೇಕು ಅಂತ ಇರುತ್ತೋ ಆ ತುದಿಗೆ ಅಲ್ಲಿಗೆ ಒಂದು ರಬ್ಬರ್ ಬ್ಯಾಂಡನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಾಲ ಥರನೇ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಬಿಟ್ಟರೆ ಮಾತ್ರ ದಪ್ಪು ಕಾಣಿಸುತ್ತೆ ನನ್ನ ಕೂದಲು. ನೀರು ಹಾಕಿದ್ರೆ ತೆಳ್ಳಗೆ ಮತ್ತು ಉದ್ದಕ್ಕೂ ಕಾಣಿಸುತ್ತೆ. ಇವಾಗ ಇಷ್ಟುದ್ದ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಮ್ಮ ಕೈಯಿಂದ ನಾವು ಕಟ್ ಮಾಡ್ಕೊಂಡೆ ಅಥವಾ ನನ್ನ ತಮ್ಮ ಕೈಯಲ್ಲಿ, ಗಂಡಸ್ರ ಕೈಯಲ್ಲಿ ಕಟ್ ಮಾಡಿಸ್ಕೊಂಡೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ ಕೂದಲು. ಸೊ ಈಗ ಸ್ವಲ್ಪ ದಿನ ಆದಮೇಲೆ ನನಗಂತೂ ಕೂದಲೇ ಬೆಳೆದಿರಲಿಲ್ಲ. ನನ್ನ ಪ್ರೆಗ್ನೆನ್ಸಿಯಲ್ಲಂತೂ ತುಂಬ ಚೆನ್ನಾಗಿ ಬೆಳೆದಿತ್ತು ಅಂತಲೇ ಹೇಳ್ಬೋದು. ಅದೊಂದೇ ಟೈಮಲ್ಲಿ ನೋಡಿ ನನ್ನ ಕೂದಲು ಚೆನ್ನಾಗಿ ಬೆಳೆದಿದ್ದು ಅಂದರೆ. ಈಗ ಫುಲ್ ಸ್ಟ್ರೈಟಿಗೆ ಕಟ್ ಮಾಡಾದ್ಮೇಲೆ ಚೂರು ಜಿಗ್ಜ್ಯಾಗಲ್ಲಿ ತುದಿನ ಜಿಗ್ಜ್ಯಾಗಲ್ಲಿ ಕಟ್ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಫುಲ್ ರಬ್ಬರ್ ಎಲ್ಲನೂ ಕೂಡ ತೆಕ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಕೂದಲು ಸ್ಟೆಪ್ ಬೈ ಸ್ಟೆಪ್ ಥರ ಇಲ್ಲ ಲೇಯರ್ ಥರ ಇಷ್ಟರಲ್ಲಿ ಒಂದು ಥರನಾದರೂ ಕಾಣಿಸೇ ಕಾಣಿಸುತ್ತೆ. ನಿಮ್ಮ ಕೂದಲು ತಿಕ್ನೆಸ್ಸು ವಾಲ್ಯೂಮ್ ಮೇಲೆ ಮತ್ತು ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನನಗೆ ಒಂಥರ ಇನ್ನರ್ ಫೀಲಿಂಗಲ್ಲಿ ಒಳ್ಳೆ ಹ್ಯಾಪಿ ಹ್ಯಾಪಿ ಥರ ಅನ್ನಿಸ್ತಾಯಿತ್ತು. ಕೂದಲು ಕಟ್ ಮಾಡಿದ್ಮೇಲೆ ಏನೋ ಒಂಥರ ಏನೋ ಬಿಟ್ಟು ಹೋದಂಗೆ ಅನ್ನಿಸ್ತು. ಕೂದಲು ಕಟ್ ಮಾಡಿಸಿದ್ಮೇಲೆ ಹೋಯ್ತಲ್ಲ ಅಂತೆಲ್ಲ ಥಿಂಕ್ ಮಾಡಬಾರ್ದು, ಹ್ಯಾಪಿಯಾಗೇ ಇರಬೇಕು, ಅವಾಗ ಬೆಳೆಯುತ್ತೆ ಅಂತ ಯಾರೋ ಹೇಳಿದ ನೆನಪು. ಹಂಗಾಗಿ ನನಗೇನು ಬೇಜಾರೇನಿಲ್ಲ. ನಾನು ನಿಮಗೆಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತೀನಲ್ಲ, ಅದರಲ್ಲೂ ಒಂದು ಖುಷಿ ಇತ್ತು. ಸೊ ಹಾಗಾಗಿ ಖುಷಿಯಿಂದನೇ ಕಟ್ ಮಾಡಿಕೊಂಡೆ. ಈಗ ಫ್ರಂಟ್ ಕಟ್ನ ಮಾಡ್ಕೊತಾ ಇದ್ದೀನಿ. ಫ್ರಂಟ್ ಕಟ್ ನಾನು ಕಾಲೇಜ್ ಟೈಮಲ್ಲೆಲ್ಲನೂ ಕೂಡ ಫ್ರಂಟ್ ಕಟ್ ಜಾಸ್ತಿ ಮಾಡ್ಕೊತಾ ಇದ್ದೆ. ಈಗ ಸ್ವಲ್ಪ ದಿನ ಅದನ್ನು ಕೇರ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಏಂತಕ್ಕೆ ಅಂತ ಹೇಳ್ಬಿಟ್ಟು ಹಿಂದೆ ಕಟ್ತಾಯಿದ್ದೆ, ಏಂತಕ್ಕೆ ಅಂತ ಹೇಳ್ಬಿಟ್ಟು ನಾನು ಫ್ರಂಟ್ ಕಟ್ ಜಾಸ್ತಿ ಮಾಡಿಸಿರ್ಲಿಲ್ಲ. ಬಟ್ ಈಗ ಫ್ರಂಟ್ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮುಂದೆಗಡೆ ವಿ ಶೇಪಲ್ಲಿ ಸೆಕ್ಷನ್ನ ತಕ್ಕೊತಾ ಇದ್ದೀನಿ ನಾನು. ಸೆಂಟರ್ ಕ್ರಾಫ್ಟ್ನ ತೆಗೆದ್ಬಿಟ್ಟು ಅದಾದಮೇಲೆ ಈಕ್ವಲಾಗೆ ನಾವು ವಿ ಶೇಪ್ನ ಈ ರೀತಿಯಾಗೆ ನಿಧಾನಕ್ಕೆ ನೋಡಿಕೊಂಡು, ನಾನು ಮಿರರ್ ನೋಡ್ಕೊಂಡು ತೆಗ್ದಿದ್ರೆ ಸರಿಯಾಗಿ ಗೊತ್ತಾಗ್ತಾಯಿತ್ತು. ನಾನು ಫೋನ್ ನೋಡ್ಕೊಂಡೇ ಕ್ರಾಫ್ಟ್ನ ತೆಗಿತಾಯಿದ್ದೆ. ಸೊ ಹಾಗಾಗಿ ಒಂದು 2-3 ಸರಿ ಅದರಲ್ಲೂ ಚಿಕ್ಕ ಕೂಮ್ ತೊಗೊಂಡು, ಚಿಕ್ಕ ಹಲ್ಲಿನ ಕೂಮ್ ತೊಗೊಂಡ್ರೆ ಈಸಿಯಾಗಿ ಬರುತ್ತೆ. ಇದು ಸ್ವಲ್ಪ ಸಿಕ್ಬಿಡ್ಸೋದಲ್ವ, ಹಾಗಾಗಿ ಸ್ವಲ್ಪ ತೊಂದರೆ ಕೊಡ್ತು, ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಅದರಲ್ಲೂ ಪರವಾಗಿಲ್ಲ, ಪರ್ಫೆಕ್ಟಾಗೆ ನೋಡಿಕೊಂಡು ನಿಧಾನಕ್ಕೆ ತೆಕ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು ವಿ ಶೇಪಲ್ಲಿದೆ. ಈಗ ಇದನ್ನು ನಾನು ನನ್ನ ಚಿನ್ ಏನಿದೆ ಅಲ್ಲಿ ತನಕ ಇಟ್ಕೊಂಡು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇನ್ನೂ ಚಿಕ್ಕ ಬೇಕು ಅಂದರೆ ನೋಸು, ಮೌತು ಆ ಲೆಂತ್ನ ನೀವು ನೋಡಿಕೊಂಡು ಕಟ್ ಮಾಡ್ಕೋಬೋದು. ಒಂದೆರಡು ಟ್ವಿಸ್ಟ್ನ ಮಾಡಿಕೊಂಡು ನಾನು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟುದ್ದ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಕೆಳಗಡೆ ಲೆಂತ್ ಕಟ್ ಮಾಡಿದಾಗ ಫುಲ್ ಏರ್ನ ಇಷ್ಟೇ ಲೆಂತ್ ಇತ್ತು. ಮತ್ತು ಇಲ್ಲಿ ಏನು ಫ್ರಂಟ್ ಸೆಕ್ಷನ್ ಏನು ಕಟ್ ಮಾಡ್ಬೇಕಾದ್ರೂ ಅಷ್ಟೇ ಉದ್ದ ಇತ್ತು. ಇವಾಗ ಫುಲ್ ಕಟ್ ಮಾಡ್ಕೊಂಡಿದ್ದೀನಿ. ಸೈಡ್ ಕ್ರಾಫ್ಟ್ ತೆಗೆದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಡ್ರೈ ಆದರೆ ಕೂದಲು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡ್ರೈ ಆದಮೇಲೆ ನಾನು ತೋರಿಸ್ತೀನಿ. ಇವಾಗ ವೆಟ್ಟಿರೋದ್ರಿಂದ ಈ ಥರ ಕಾಣಿಸ್ತಾ ಇದೆ. ಇವಾಗ ಲೆಂತೂ ನೀವು ನೋಡ್ಕೊಂಡು ಚೆಕ್ ಮಾಡ್ಕೊಳ್ಬೋದು. ಮುಂದೆ ಎರಡು ನಾನು ಏನು ಫ್ರಂಟ್ ಕಟ್ ಮಾಡಿಕೊಂಡೆ ಅದನ್ನು ಕೂಡ ಅದೇ ಸೈಜ್ ಇದೆ. ಮತ್ತು ನೀವು ಒಂದು 4 ಕಡೆ ಟೆಸ್ಟ್ ಮಾಡ್ಕೊಳ್ಬೋದು. ಈ ರೀತಿಯಾಗೆ ತೊಗೊಂಡು ಸೇಮ್ ಸೇಮ್ ಸೈಜೇ ಇರುತ್ತೆ. ಆವಾಗ ಕರೆಕ್ಟಾಗಿ ನೀವು ಹೇರ್ ಕಟ್ನ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಮೆಸರ್ಮೆಂಟು ಗೊತ್ತಾಗತ್ತೆ.
ಇವಾಗ ನನ್ನ ಹೇರ್ ಕಟ್ ಕಂಪ್ಲೀಟ್ ಆಗಿದೆ. ಇಷ್ಟೇ ಸಿಂಪಲ್ ಹೇರ್ ಕಟ್ಟು, ಮನೇಲೇ ಮಾಡ್ಕೋಬೋದು. ತುಂಬ ಕೂದಲು ಬೆಳೆಯುತ್ತೆ, ತಿಂಗಳ ತಿಂಗಳ ಇಲ್ಲ 2 ತಿಂಗಳು 3 ತಿಂಗಳು ಒಂದು ಸತಿ ಪಾರ್ಲರ್ಗೆ ಹೋಗಬೇಕು. ಪಾರ್ಲರ್ಗೆ ಹೋದರೆ ಒಂದು 600 700 ಇಲ್ಲಾಂದರೂ 200 300 ಆದರೂ ತೊಗೊಂಡೇ ತೊಗೊತಾರೆ. ಸಲೂನ್ಗೆ ಹೋದರೆ ಜಾಸ್ತಿ ತೊಗೊತಾರೆ. ಅದು ಯಾರಪ್ಪ ಮಾಡೋರು ಅನ್ನೋರಿಗೆ ಇದೊಂದು ಬೆಸ್ಟ್ ಐಡಿಯಾ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಚೆನ್ನಾಗಿ ಕಾಣಿಸುತ್ತೆ. ಕರ್ಲಿ ಹೇರ್ಸ್ ಇರೋದ್ರಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ಸ್ಟ್ರೈಟ್ ಇರೋರಿಗೆಲ್ಲರಿಗೂ ಗೊತ್ತಾಗುತ್ತೆ ಕೂದಲು ಹೇರ್ ಕಟ್ ಮಾಡಿರೋದು. ಆ್ಯಂಡ್ ಫ್ರಂಟ್ ಕಟ್ ಮಾಡಿರೋದನ್ನ ಈ ರೀತಿಯಾಗೆ ನಾನು ಸೆಕ್ಷನ್ನ ತೆಕ್ಕೊಂಡು ಹಿಂದೆ ಕ್ಲಿಪ್ ಹಾಕ್ಕೊಂಡಿರೋದಕ್ಕೆ ಅದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಡ್ರೈ ಆದಮೇಲಂತೂ ಕರೆಕ್ಟಾಗಿ ಒಂದೆರಡು ವಾಶ್ ಆದಮೇಲೆ ಹೇರ್ ಕಟ್ ಮಾಡಿರೋದು ನೀಟಾಗೆ ಕೂರುತ್ತೆ. ಇವಾಗ ಫುಲ್ ಡ್ರೈ ಆಗಿದೆ ಹೇರು, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಿಮಗೂ ಏನಾದರೂ ಮನೇಲೇ ಸೆಲ್ಫ್ ಹೇರ್ ಕಟ್ ಮಾಡ್ಕೋಬೇಕು ಅಂತಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಆ್ಯಂಡ್ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟು ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಇದೇ ರೀತಿ ಸಪೋರ್ಟ್ ಮಾಡಿ ಆ್ಯಂಡ್ ನನ್ನ ಎಲ್ಲ ವೀಡಿಯೋಸ್ನು ನೋಡ್ತಾ ಇರಿ. Thank you.